ಮಾನವನ ದೃಢ ಸಂಕಲ್ಪ ಶಕ್ತಿ, ಭಗವಾನ್ ಬುದ್ಧನ ಅದ್ಭುತ ಬೋಧನೆ. ಒಮ್ಮೆ ಭಗವಾನ್ ಬುದ್ಧ ಬಿಹಾರದ ಬೆಟ್ಟವೊಂದರ ಮೇಲೆ ತನ್ನ ಶಿಷ್ಯರೊಂದಿಗೆ ಕುಳಿತು ಚರ್ಚಿಸುತ್ತಿದ್ದ. ಆಗ ಒಬ್ಬ ಶಿಷ್ಯ, ಭಗವಾನ್, ಈ ಬೆಟ್ಟಕ್ಕಿಂತ ಕಠಿಣವಾದ ಶಕ್ತಿಶಾಲಿಯಾದ ಬೇರೆ ವಸ್ತು ಉಂಟೇ ಎಂದು ಕೇಳಿದ. ಬುದ್ಧ, ಹೌದು ಇದೆ. ಬೆಟ್ಟಕ್ಕಿಂತ ಶಕ್ತಿಶಾಲಿಯಾದುದು ಕಬ್ಬಿಣ. ಈ ಕಲ್ಲು ಬಂಡೆಯನ್ನು ತುಂಡು ತುಂಡಾಗಿ ಮಾಡುವಂತಹ ಶಕ್ತಿ ಕಬ್ಬಿಣಕ್ಕಿದೆ ಎಂದ. ಶಿಷ್ಯ ಮತ್ತೆ, ಹಾಗಾದರೆ ಕಬ್ಬಿಣಕ್ಕಿಂತ ಶಕ್ತಿಶಾಲಿಯಾದುದು ಬೇರೇನಿದೆ ಎಂದು ಪ್ರಶ್ನಿಸಿದ. ಬುದ್ಧ, ಕಬ್ಬಿಣಕ್ಕಿಂತಲೂ ಶಕ್ತಿಶಾಲಿಯಾದುದು ಅಗ್ನಿ. ಅದು ಕಬ್ಬಿಣವನ್ನು ತನ್ನ ಪ್ರಖರತೆಯಿಂದ ಕರಗಿಸಿ ನೀರಾಗಿಸಿ ಬಿಡುತ್ತದೆ ಎಂದ. ಮತ್ತೆ ಶಿಷ್ಯ, ಹಾಗಾದರೆ ಭಗವಾನ್, ಅಗ್ನಿಯ ಶಕ್ತಿಯನ್ನು ಅಡಗಿಸುವಂತಹ ಶಕ್ತಿಶಾಲಿಯಾದ ವಸ್ತು ಬೇರೆ ಇನ್ಯಾವುದಿದೆ ಎಂದು ಕೇಳಿದ. ಬುದ್ಧ, ಅಗ್ನಿಗಿಂತ ಶಕ್ತಿಶಾಲಿ ಎಂದರೆ ನೀರು. ಅದು ಅಗ್ನಿಯನ್ನು ಜ್ಯೋತಿಹೀನನನ್ನಾಗಿ ಮಾರ್ಪಡಿಸುತ್ತದೆ. ಅಗ್ನಿಯ ಪ್ರಖರತೆಯನ್ನು ಸಂಪೂರ್ಣವಾಗಿ ತಣ್ಣಗಾಗಿಸಿಬಿಡುತ್ತದೆ ಎಂದಾಗ ಶಿಷ್ಯನ ಜ್ಞಾನದಾಹ ಇನ್ನೂ ಹಿಂಗಿರಲಿಲ್ಲ. ಅವನು ತಾನು ಏನು ಕೇಳಿದರೂ ಅದಕ್ಕಿಂತ ಶಕ್ತಿಶಾಲಿಯಾದುದು ಇನ್ನೂ ಇದೆಯಲ್ಲ ಎಂದು ಯೋಚಿಸುತ್ತಾ, ಭಗವಾನ್, ನೀರಿಗಿಂತ ಶಕ್ತಿಶಾಲಿಯಾದುದು ಇನ್ಯಾವುದಾದರೂ ವಸ್ತು ಇದೆಯೇ ಎಂದು ಕೇಳಿದ. ಅದಕ್ಕೆ ಭಗವಾನ್ ಮುಗುಳು ನಗೆ ಬೀರುತ್ತಾ, ಶಿಷ್ಯನೇ, ನೀರಿಗಿಂತ ಬಲಿಷ್ಠವಾದ ವಸ್ತು ಕೂಡ ಇದೆ. ಅದೇ ಗಾಳಿ. ಗಾಳಿ ತನ್ನ ಪ್ರಬಲವಾದ ವೇಗದಿಂದ ನೀರು ಹರಿಯುವ ದಿಕ್ಕನ್ನೇ ಬದಲಿಸಬಲ್ಲದು ಎಂದ. ಶಿಷ್ಯನ ಕುತೂಹಲಕ್ಕೆ ಮೇರೆ ಇಲ್ಲದಾಯಿತು. ಅವನು ಮತ್ತೆ, ಭಗವಾನ್, ಗಾಳಿಯ ಮೇಲೂ ವಿಜಯ ಸಾಧಿಸಬಲ್ಲ ಶಕ್ತಿ ಯಾವುದು? ದಯವಿಟ್ಟು ತಿಳಿಸುವ ಕೃಪೆ ಮಾಡಬೇಕು ಎಂದ. ಅದಕ್ಕೆ ಬುದ್ಧ, ಎಲೆ ಶಿಷ್ಯನೇ, ಎಲ್ಲಕ್ಕಿಂತ ಮಿಗಿಲಾದುದು ಮಾನವನ ಸಂಕಲ್ಪವಾಗಿದೆ. ಸಂಕಲ್ಪ ಶಕ್ತಿ ಎಲ್ಲದರ ಮೇಲೆ ಅಧಿಕಾರ ಚಲಾಯಿಸುವ ಮಾನವನ ಬತ್ತಳಿಕೆಯಲ್ಲಿರುವ ಬಾಣ. ಮಾನವ ತನ್ನ ಸಂಕಲ್ಪ ಶಕ್ತಿಯಿಂದ ನೀರಿನ ಮೇಲೆ ನಡೆಯಬಲ್ಲ, ಆಕಾಶದಲ್ಲಿ ಹಾರಾಡಬಲ್ಲ. ಅಷ್ಟೇ ಅಲ್ಲ, ತನ್ನ ಮನೋಬಲದಿಂದ ಎಂತಹ ಕಠಿಣವಾದ ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಳ್ಳಬಲ್ಲ. ಮಾನವನ ಈ ದೃಢ ಸಂಕಲ್ಪವೇ ಅವನನ್ನು ಮನುಷ್ಯನಿಂದ ದೇವನ ಪ್ರತಿರೂಪವಾಗಿ ಪರಿವರ್ತನೆ ಮಾಡಿದೆ ಎಂದು ಸಮರ್ಥನೆ ನೀಡಿದಾಗ ಶಿಷ್ಯ ಸಂಪ್ರೀತನಾಗಿ ಬುದ್ಧನಿಗೆ ವಂದಿಸಿದ. Thank you for watching. Like, share and subscribe the channel for more updated videos.